ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ, ಡಾಕ್ಟರ್ H. Ramachandra Swami. Uttarakanda. ಲಂಕೆಯ ಉಪವನವಾದ ನಿಕುಂಭಿಳೆಯಲ್ಲಿ ಆಗ ರಾವಣನ ಮಗನಾದ ಮೇಘನಾದನು ಯಜ್ಞದೀಕ್ಷೆಯಲ್ಲಿರುವುದನ್ನು ಕಂಡು, ಪುತ್ರ, ಇದೇನು, ಏನು ಮಾಡುತ್ತಿರುವೆ ಎಂದು ಕೇಳಿದನು. ಯಜ್ಞದೀಕ್ಷಿತನು ಮೌನವ್ರತದಲ್ಲಿದ್ದುದರಿಂದ ಪುರೋಹಿತನಾದ ಶುಕ್ರಾಚಾರ್ಯನು, ಮಹಾರಾಜ, ನಿನ್ನ ಮಗ ಮೇಘನಾದನು ಅಗ್ನಿಷ್ಟೋಮ, ಅಶ್ವಮೇಧ, ಬಹುಸುವರ್ಣಕ, ರಾಜಸೂಯ, ಗೋಮೇಧ, ವೈಷ್ಣವ ಎಂಬ ಯಾಗಗಳನ್ನು ಮುಗಿಸಿ ಈಗ ಕಷ್ಟಕರವಾದ ಮಾಹೇಶ್ವರ ಯಾಗವನ್ನು ಮಾಡುತ್ತಿರುವನು. ಇದರಲ್ಲಿ ಅವನು ಸಾಕ್ಷಾತ್ ಶಿವನಿಂದ ಆಕಾಶಗಾಮಿಯಾದ ರಥವನ್ನೂ ಶತ್ರುಗಳ ಕಣ್ಣಿಗೆ ಕತ್ತಲೆ ಕವಿಸುವ ತಾಮಸಿ ಎಂಬ ಮಾಯಾಶಕ್ತಿಯನ್ನೂ ಪಡೆದಿದ್ದಾನೆ. ಅಷ್ಟಲ್ಲದೆ ಎರಡು ಅಕ್ಷಯ ತೂಣೀರಗಳನ್ನೂ ದುರ್ಭೇದ್ಯವಾದ ಬಿಲ್ಲನ್ನೂ ಮಂತ್ರಾಸ್ತ್ರಗಳನ್ನೂ ಪಡೆದಿದ್ದಾನೆ. ಇನ್ನೇನು ಯಾಗ ಮುಗಿಯಲಿದೆ ಎಂದನು. ನಂತರ ಮಗನೊಂದಿಗೆ ವಿಭೀಷಣನ ಜೊತೆಯಲ್ಲಿ ಅರಮನೆಗೆ ನಡೆದ ದಶಗ್ರೀವನು ಪುಷ್ಪಕ ವಿಮಾನದಲ್ಲಿ ತಾನು ಸೆರೆ ಹಿಡಿದು ತಂದಿದ್ದ ಸ್ತ್ರೀಯರನ್ನೆಲ್ಲ ಇಳಿಸಿದನು. ಇದನ್ನು ನೋಡಿ ವಿಭೀಷಣನು, ಅಣ್ಣ, ಅಕೀರ್ತಿಕರವಾದ ನಿನ್ನ ಈ ಬಗೆಯ ನಡತೆ ಸರಿಯಲ್ಲ. ನೀನು ಪರಸ್ತ್ರೀಯರನ್ನು ಅಪಹರಿಸಿ ತರುವ ಹೊತ್ತಿಗೆ ಇಲ್ಲೇ ಮಧುವೆಂಬ ರಾಕ್ಷಸನು ಕುಂಭೀನಸಿಯನ್ನು ಎತ್ತಿಕೊಂಡು ಹೋಗಿದ್ದಾನೆ ಎನ್ನಲು ರಾವಣನು, ಏನು ನೀನು ಹೇಳುತ್ತಿರುವುದು? ಯಾರವನು ಮಧು ಎಂದು ಪ್ರಶ್ನಿಸಿದನು. ವಿಭೀಷಣನು ಸಿಟ್ಟಿನಿಂದ, ನಮ್ಮ ಮಾತಾಮಹನಾದ ಸುಮಾಲಿಗೆ ಮಾಲ್ಯವಂತನೆಂಬ ಅಣ್ಣನಿರುವನಷ್ಟೇ. ಅವನ ಮಗಳು ಅನಲೆ, ಅವಳ ಮಗಳು ಕುಂಭೀನಸಿ, ಅವಳೇ ಅಪಹೃತಳಾಗಿರುವುದು. ಆ ಸಮಯದಲ್ಲಿ ಮೇಘನಾದನು ಯಜ್ಞದೀಕ್ಷೆಯಲ್ಲಿದ್ದನು. ನಾನು ಜಲಮಧ್ಯದಲ್ಲಿ ತಪೋನಿರತನಾಗಿದ್ದೆನು. ಕುಂಭಕರ್ಣನು ನಿದ್ರಿಸುತ್ತಿದ್ದನು. ಆ ಮಧುವೆಂಬ ರಾಕ್ಷಸನು ಅಮಾತ್ಯರನ್ನೆಲ್ಲ ಕೊಂದು ಕುಂಭೀನಸಿಯನ್ನು ಹಾರಿಸಿಕೊಂಡು ಹೋಗಿದ್ದಾನೆ. ನಿನ್ನ ಪಾಪಕರ್ಮವು ಈಗಲೇ ಫಲ ಕೊಡಲಾರಂಭಿಸಿದೆ ಎಂದನು. ಅದನ್ನು ಕೇಳಿದ ರಾವಣನು ರೋಷಾವಿಷ್ಟನಾಗಿ ಮೇಘನಾದ ಕುಂಭಕರ್ಣನಿಬ್ಬರೊಡನೆ 14 ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಮಧುಪುರಕ್ಕೆ ಹೋದನು. ಅಲ್ಲಿ ಮಧು ಇರಲಿಲ್ಲ. ತಂಗಿಯಾದ ಕುಂಭೀನಸಿ ಬಂದು ನಮಸ್ಕರಿಸಿ ಪತಿಭಿಕ್ಷೆಯನ್ನು ಬೇಡಿದಳು.
ಆಗ ರಾವಣನು, ಆಗಲಿ, ನಾನು ಮಧುವನ್ನು ಸಂಹರಿಸುವುದಿಲ್ಲ. ನಾನೀಗ ದೇವಲೋಕವನ್ನು ಜಯಿಸಲು ಹೊರಟಿದ್ದೇನೆ. ಅವನೂ ನನ್ನೊಡನೆ ಬರಲಿ ಎನ್ನಲು ಅವಳು ನಿದ್ರಿಸುತ್ತಿದ್ದ ಗಂಡನನ್ನು ಎಬ್ಬಿಸಿದಳು. ಮಧುವು ಮೇಲೆದ್ದು ರಾವಣನನ್ನು ಯೋಗ್ಯ ರೀತಿಯಲ್ಲಿ ಸತ್ಕರಿಸಿದನು. ಅನಂತರ ಅವರೆಲ್ಲರೂ ಸೇನಾ ಸಮೇತರಾಗಿ ಹೊರಟು ವೈಶ್ರವಣನ ವಾಸಸ್ಥಾನವಾದ ಕೈಲಾಸಕ್ಕೆ ಬಂದು ಬೀಡುಬಿಟ್ಟರು. ಆ ರಾತ್ರಿ ಎಲ್ಲರೂ ವಿಶ್ರಮಿಸಿಕೊಳ್ಳುತ್ತಿರಲು ರಾವಣನು ಬೆಳದಿಂಗಳನ್ನು ಸವಿಯುತ್ತಿದ್ದನು. ಆಗ ವಸಂತ ಋತು. ಕಾಮೋನ್ಮತ್ತನಾದ ಅವನೆದುರಿಗೆ ರಂಭೆಯು ಅಲ್ಲಿ ಸುಳಿಯಲು ಅವನು ಅವಳನ್ನು ಅನುನಯದಿಂದ ಬಲಾತ್ಕರಿಸತೊಡಗಿದನು. ಬೆದರಿದ ಅವಳು, ಪ್ರಭು, ನನ್ನನ್ನು ಕ್ಷಮಿಸು. ನನ್ನ ಮಾವನಾಗಿ ಗುರುಸ್ಥಾನದಲ್ಲಿರುವ ನೀನು ಬೇರೆ ಯಾರಾದರೂ ಬಲಾತ್ಕರಿಸಿದರೆ ನನ್ನನ್ನು ರಕ್ಷಿಸಬೇಕಾದ ನೀನು ಹೀಗೆನ್ನುವುದು ಸರಿಯಲ್ಲ. ನಾನು ನಿನ್ನಣ್ಣ ವೈಶ್ರವಣನ ಮಗ ನಳಕೂಬರನ ಮಡದಿ, ನಿನಗೆ ಸೊಸೆಯಾಗಬೇಕು ಎಂದು ಬೇಡಿಕೊಂಡಳು. ಆದರೂ ಬಿಡದೆ ಅವನು ಅವಳನ್ನು ಬಲಾತ್ಕಾರದಿಂದ ಭೋಗಿಸಿದನು. ಇದನ್ನು ರಂಭೆಯಿಂದಲೇ ತಿಳಿದ ನಳಕೂಬರನು, ಇನ್ನು ಮುಂದೆ ರಾವಣನು ಅಕಾಮಳಾದ ಯಾವ ಸ್ತ್ರೀಯನ್ನೂ ಬಲಾತ್ಕರಿಸಕೂಡದು. ಒಂದು ವೇಳೆ ಅವನು ಹಾಗೆ ಮಾಡಿದರೆ ಅವನ ತಲೆ ಏಳು ಸೀಳಾಗಿ ಒಡೆದು ಹೋಗಲಿ ಎಂದು ಶಪಿಸಿದನು. ಇದರಿಂದಾಗಿ ರಾವಣನ ಉತ್ಶೃಂಖಲತೆಗೆ ತಡೆಯುಂಟಾಯಿತು. ಪತಿವ್ರತೆಯರಾದ ಸ್ತ್ರೀಯರೆಲ್ಲರೂ ಸಮಾಧಾನದ ನಿಟ್ಟುಸಿರು ಬಿಡುವಂತಾಯಿತು. ಅನಂತರ ರಾವಣನು ತನ್ನ ಸೈನ್ಯದೊಡನೆ ಕೈಲಾಸವನ್ನು ದಾಟಿ ಇಂದ್ರಲೋಕದ ಕಡೆಗೆ ಸಾಗಿದನು. ಇದನ್ನು ತಿಳಿದ ದೇವತೆಗಳೆಲ್ಲರೂ ಸಮರಕ್ಕೆ ಸಜ್ಜಾದರು. ಆದರೆ ಇಂದ್ರನೇ ಹೆದರಿ ವಿಷ್ಣುವಿನ ಬಳಿಗೆ ಹೋಗಿ, ಹೇ ಪ್ರಭು, ಬ್ರಹ್ಮನ ವರಬಲದಿಂದ ಕೊಬ್ಬಿರುವ ರಾವಣನು ಯುದ್ಧಕ್ಕೆ ಬರುತ್ತಿದ್ದಾನೆ. ನಾವು ಬ್ರಹ್ಮನ ನುಡಿಯನ್ನು ಸುಳ್ಳು ಮಾಡುವಂತಿಲ್ಲ. ಹಿಂದೆ ನಿನ್ನ ಬೆಂಬಲದಿಂದಲೇ ನಾನು ವೃತ್ರಾದಿಗಳನ್ನು ಕೊಲ್ಲಲು ಸಾಧ್ಯವಾಯಿತು. ಈಗಲೂ ನೀನು ಏನಾದರೂ ಉಪಾಯವನ್ನು ಹೇಳು ಎನ್ನಲು ಶ್ರೀಮನ್ನಾರಾಯಣನು, ಶುಕ್ರ, ಹೆದರಬೇಡ. ವರಬಲದಿಂದ ದುರ್ಜಯನೂ ಅವಧ್ಯನೂ ಆಗಿರುವ ಆ ದುರುಳನು ಈಗ ಪುತ್ರನಾದ ಮೇಘನಾದನೊಡನೆ ಬಂದಿದ್ದಾನೆ. ನಾನು ಅವನನ್ನು ಈಗ ವಧಿಸಲು ಸಾಧ್ಯವಿಲ್ಲ. ಮುಂದೆ ಕಾಲ ಬಂದಾಗ ಅವನು ನನ್ನಿಂದಲೇ ಹತನಾಗುವನು ಎಂದನು. ದೇವತೆಗಳಿಗೂ ರಾವಣ ಸೈನ್ಯಕ್ಕೂ ಯುದ್ಧವು ಆರಂಭವಾಯಿತು. ರಾಕ್ಷಸನಾದ ಸುಮಾಲಿಯು ವೀರಾವೇಶದಿಂದ ಹೋರಾಡುತ್ತಾ ದೇವಸೈನ್ಯವನ್ನು ಧ್ವಂಸಗೊಳಿಸುತ್ತಿರಲು ಅಷ್ಟಮ ವಸುವಾದ ಸಾವಿತ್ರನು ಅವನನ್ನು ಎದುರಿಸಿದನು. ಇಬ್ಬರಿಗೂ ಭೀಕರ ಕದನವು ನಡೆಯಿತು. ಕೊನೆಗೆ ಸಾವಿತ್ರನು ಸುಮಾಲಿಯನ್ನು ಗದೆಯಿಂದ ಬಡಿದು ಸಾಯಿಸಿದನು. ರಾಕ್ಷಸರೆಲ್ಲ ಪಲಾಯನ ಮಾಡಿದರು. ಇದನ್ನು ನೋಡಿದ ಮೇಘನಾದನು ಪಲಾಯನ ಮಾಡುತ್ತಿದ್ದ ರಾಕ್ಷಸರನ್ನು ಸಂತೈಸಿ ಕರೆತಂದು ತಾನು ಯುದ್ಧ ಸನ್ನದ್ಧನಾದನು. ದೇವತೆಗಳ ಕಡೆ ಇಂದ್ರಪುತ್ರನಾದ ಜಯಂತನು ಮೇಘನಾದನನ್ನು ಎದುರಿಸಲು ನಿಂತನು. ಇವರಿಬ್ಬರಿಗೂ ದ್ವಂದ್ವವು ಏರ್ಪಟ್ಟಿತು. ಸೈನ್ಯಗಳೂ ಪರಸ್ಪರ ಸೆಣಸತೊಡಗಿದವು. ಭೀಕರ ಕದನದ ನಡುವೆ ಗೊಂದಲ ಉಂಟಾಗಿ ಯಾರು ಯಾರನ್ನು ಹೊಡೆಯುತ್ತಿರುವರೆಂದೇ ತಿಳಿಯಲಿಲ್ಲ. ಆಗ ಶಚಿಯ ತಂದೆಯಾದ ಪುಲೋಮನು ಮೊಮ್ಮಗನನ್ನು ರಕ್ಷಿಸಲು ಜಯಂತನನ್ನು ಎತ್ತಿಕೊಂಡು ಸಮುದ್ರವನ್ನು ಪ್ರವೇಶಿಸಿದನು. ಜಯಂತನು ಕಾಣೆಯಾಗಲು ಮೇಘನಾದನು ದೇವತೆಗಳನ್ನು ಬೆನ್ನಟ್ಟಿ ಹೋಗಿ ಕೊಲ್ಲತೊಡಗಿದನು. ಆಗ ಇಂದ್ರನೇ ಯುದ್ಧಕ್ಕೆ ಬರಬೇಕಾಯಿತು. ಆಗ ಮೇಘನಾದನನ್ನು ತಡೆದು ರಾವಣನು ತಾನೇ ದೇವೇಂದ್ರನನ್ನು ಎದುರಿಸಲು ಸಜ್ಜಾದನು. ಮುಂದೆ ದೇವಾಸುರರ ನಡುವೆ ಘೋರವಾದ ಯುದ್ಧ ನಡೆಯಿತು. ರಾಕ್ಷಸ ಸೇನೆಯಲ್ಲಿ ಕೇವಲ 10ರಲ್ಲೊಂದು ಮಾತ್ರ ಉಳಿಯಿತು. ಕ್ರುದ್ಧನಾದ ರಾವಣನು ದೇವಸೇನೆಯೊಳಕ್ಕೆ ನುಗ್ಗಿ ಸಿಕ್ಕಂತೆ ಸದೆಬಡಿಯತೊಡಗಿದನು. ಬ್ರಹ್ಮನ ವರಬಲದಿಂದ ಈ ರಾಕ್ಷಸನನ್ನು ಕೊಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ಅವನನ್ನು ಹೇಗಾದರೂ ಮಾಡಿ ಸೆರೆ ಹಿಡಿಯುವುದು ಒಂದೇ ಮಾರ್ಗ ಎಂದು ದೇವೇಂದ್ರನು ರಾವಣನನ್ನು ತನ್ನ ಸೇನಾಬಲದಿಂದ ಸುತ್ತುಗಟ್ಟಿದನು. ಆಗ ಮೇಘನಾದನು ತನ್ನ ಮಾಯಾವಿದ್ಯೆಯನ್ನು ಬಳಸಿ ಅದೃಶ್ಯನಾಗಿದ್ದುಕೊಂಡು ದೇವತೆಗಳನ್ನು ಲೆಕ್ಕಿಸದೆ ಹೋಗಿ ಇಂದ್ರನನ್ನು ಘಾತಿಸತೊಡಗಿದನು. ಬಳಲಿದ ಇಂದ್ರನನ್ನು ಬಂಧಿಸಿ ತನ್ನ ಸೈನ್ಯದ ಕಡೆಗೆ ಎಳೆದುಕೊಂಡು ಹೋದನು. ಇದನ್ನು ನೋಡಿದ ದೇವತೆಗಳೆಲ್ಲರೂ ಒಟ್ಟಾಗಿ ಸೇರಿ ಕಣ್ಣಿಗೆ ಕಾಣಿಸುತ್ತಿದ್ದ ರಾವಣನನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದರು. ಆಗ ಮೇಘನಾದನು, ತಂದೆಯೇ, ಯುದ್ಧವು ಸಾಕಿನ್ನು, ಲಂಕೆಗೆ ಹಿಂದಿರುಗೋಣ ಎನ್ನಲು ಎರಡು ಕಡೆಯವರೂ ಯುದ್ಧವನ್ನು ನಿಲ್ಲಿಸಿದರು. ಸೆರೆಯಾಳಾಗಿದ್ದ ಇಂದ್ರನೊಂದಿಗೆ ರಾಕ್ಷಸರೆಲ್ಲರೂ ಸಂಭ್ರಮದಿಂದ ಲಂಕೆಗೆ ಪ್ರಯಾಣ ಮಾಡಿದರು. ಇಂದ್ರನನ್ನು ಬಿಡಿಸಿಕೊಂಡು ಬರಲು ದೇವತೆಗಳು ಬ್ರಹ್ಮದೇವನನ್ನು ಮುಂದಿಟ್ಟುಕೊಂಡು ಲಂಕೆಗೆ ಹೋದರು. ಗಗನದಲ್ಲಿಯೇ ನಿಂತು ಬ್ರಹ್ಮನು ರಾವಣನನ್ನು ಕುರಿತು, ಹೇ ರಾವಣ, ನಿನ್ನ ಮಗನ ಪರಾಕ್ರಮವನ್ನು ಮೆಚ್ಚಬೇಕಾದದ್ದೇ. ಇನ್ನು ಮುಂದೆ ಅವನು ಇಂದ್ರಜಿತ್ ಎಂದು ಪ್ರಸಿದ್ಧನಾಗುವನು. ನೀನೂ ಸಹ ಮೂರು ಲೋಕಗಳನ್ನೂ ಗೆದ್ದು ನಿನ್ನ ಪ್ರತಿಜ್ಞೆಯನ್ನು ಪೂರೈಸಿಕೊಂಡಿರುವೆ. ನೀವೀಗ ದೇವತೆಗಳನ್ನು ಗೆದ್ದು ವಶಪಡಿಸಿಕೊಂಡಿರುವಿರಿ. ಹೀಗಿರುವಾಗ ಇಂದ್ರನೊಬ್ಬನನ್ನು ಸೆರೆಯಲ್ಲಿಡುವುದೇಕೆ? ಅವನನ್ನು ಬಿಡು. ಪ್ರತಿಫಲವಾಗಿ ನೀನು ಕೇಳಿದುದನ್ನು ಕೊಡುವೆನು ಎನ್ನಲು ಮೇಘನಾದನು, ನಾನು ಮರಣವಿಲ್ಲದವನಾಗಬೇಕು ಎಂದು ಕೇಳಿದನು. ಬ್ರಹ್ಮನು, ಯಾವ ಜೀವಿಯೂ ಮರಣವಿಲ್ಲದೆ ಇರಲು ಸಾಧ್ಯವಿಲ್ಲ ಎನ್ನಲು ಮೇಘನಾದನು, ಹಾಗಾದರೆ ನಾನು ಯುದ್ಧಕ್ಕೆ ಹೋಗುವ ಮುನ್ನ ಅಗ್ನಿಗೆ ಹವಿಸ್ಸನ್ನು ಅರ್ಪಿಸುತ್ತೇನೆ. ಆಗ ದಿವ್ಯ ರಥವೊಂದು ನನಗಾಗಿ ಹೋಮಕುಂಡದಿಂದ ಎದ್ದು ಬರಬೇಕು. ಅದರಲ್ಲಿ ಕುಳಿತಿರುವ ತನಕ ನಾನು ಅವಧ್ಯನಾಗಿರಬೇಕು. ಹೋಮವು ಪೂರ್ಣವಾಗುವುದಕ್ಕೆ ಮುನ್ನವೇ ನಾನು ಯುದ್ಧಕ್ಕೆ ಹೊರಟಲ್ಲಿ ಮಾತ್ರ ನನಗೆ ಮರಣವಾಗಬಹುದು. ಇದೇ ನನ್ನ ನಿಯಮ ಎನ್ನಲು ಬ್ರಹ್ಮನು ತಥಾಸ್ತು ಎಂದನು. ಅನಂತರ ಇಂದ್ರನನ್ನು ಬಿಡಲಾಗಿ ದೇವತೆಗಳು ಅವನೊಡನೆ ಸ್ವರ್ಗಕ್ಕೆ ಹಿಂದಿರುಗಿದರು. ಖಿನ್ನನಾಗಿದ್ದ ಇಂದ್ರನಿಗೆ ಬ್ರಹ್ಮನು, ಇದು ಅಹಲ್ಯೆಯನ್ನು ಕೆಡಿಸುವ ಮೂಲಕ ನೀನೇ ಬರಮಾಡಿಕೊಂಡ ಗೌತಮನ ಶಾಪದ ಫಲ. ನೀನೀಗ ವೈಷ್ಣವ ಯಾಗವನ್ನು ಮಾಡುವ ಮೂಲಕ ಖಿನ್ನತೆಯನ್ನು ಕಳೆದುಕೋ ಎಂದು ಹಿತ ನುಡಿದನು. ಇಂದ್ರನು ಹಾಗೆಯೇ ಮಾಡಿ ಮೊದಲಿನಂತೆ ತನ್ನ ಪದವಿಯಲ್ಲಿ ಪ್ರತಿಷ್ಠಾಪಿತನಾದನು. ರಘುನಾಥ, ಹೀಗೆ ಪುತ್ರಸಹಿತನಾದ ದೇವೇಂದ್ರನನ್ನೇ ಸೆರೆ ಹಿಡಿದ ರಾವಣನು ಲೋಕಕಂಟಕನಾಗಿ ಮೆರೆಯತೊಡಗಿದನು ಎಂದರು. ಶ್ರೀರಾಮನು ಮತ್ತೆ, ಭಗವನ್, ಅಂತಹ ಕ್ರೂರ ರಾಕ್ಷಸನು ಹಾಗೆ ಪ್ರಜಾಪೀಡಕನಾದಾಗ ಜಗತ್ತು ಶೂನ್ಯವಾಗಿತ್ತೆ ಅಥವಾ ರಾಜರೆಲ್ಲರೂ ಹತವೀರ್ಯರಾಗಿದ್ದರೆ ಅಥವಾ ದಿವ್ಯಾಸ್ತ್ರಗಳಿಲ್ಲದೆ ಅವರು ಸೋತು ಹೋದರೆ ಎಂದು ಪ್ರಶ್ನಿಸಲು ಅಗಸ್ತ್ಯರು ನಕ್ಕು, ರಾಮ, ರಾವಣನು ಹೀಗೆ ಲೋಕಕಂಟಕನಾಗಿ ಅಲಿಯುತ್ತಿರಲು ಒಮ್ಮೆ ಮಾಹಿಷ್ಮತಿ ನಗರಕ್ಕೆ ಬಂದಾಗ ಅಲ್ಲಿಯ ರಾಜನಾದ ಕಾರ್ತವೀರ್ಯಾರ್ಜುನನು ಪತ್ನಿಯರೊಂದಿಗೆ ಜಲಕ್ರೀಡೆಗಾಗಿ ನರ್ಮದಾ ನದಿಗೆ ಹೋಗಿದ್ದನು. ಇದನ್ನು ಕೇಳಿದ ರಾವಣನು ರಮ್ಯವಾದ ವಿಂಧ್ಯಾರಣ್ಯವನ್ನು ನೋಡಿ ಆನಂದ ಪಡುತ್ತಾ ತಾನೂ ನರ್ಮದಾ ನದಿಯ ಬಳಿಗೆ ಬಂದು ಆ ನದಿಯಲ್ಲಿ ಸ್ನಾನ ಮಾಡಿದನು. ರಾಕ್ಷಸರೆಲ್ಲರೂ ಸ್ನಾನ ಮಾಡಿ ಹೂಗಳನ್ನು ಕಿತ್ತು ತರಲು ರಾವಣನು ತನ್ನ ಜೊತೆಯಲ್ಲಿಯೇ ಯಾವಾಗಲೂ ತರುವ ಸುವರ್ಣಲಿಂಗವನ್ನು ಮರಳಿನಲ್ಲಿ ಪ್ರತಿಷ್ಠಾಪಿಸಿ ವಿಧಿವತ್ತಾಗಿ ಭಕ್ತಿಯಿಂದ ಪೂಜಿಸಿದನು. ಅಲ್ಲದೆ ಲಿಂಗದ ಎದುರಿಗೆ ಭಕ್ತಿಯಿಂದ ಕೈಚಾಚಿ ನರ್ತಿಸಿದನು. ಅಲ್ಲೇ ಸ್ವಲ್ಪ ಮೇಲುಗಡೆ ಕಾರ್ತವೀರ್ಯಾರ್ಜುನನು ಜಲಕೇಳಿಯಾಡುತ್ತಿದ್ದವನು ತನ್ನ 1000 ತೋಳುಗಳ ಬಲವನ್ನು ಪರೀಕ್ಷಿಸುವುದಕ್ಕಾಗಿ ನರ್ಮದೆಯನ್ನು ಅಡ್ಡಗಟ್ಟಿದನು.
ಆಗ ನದಿಯ ನೀರು ಪಥವನ್ನು ಬದಲಿಸಿ ಹರಿದು ರಾವಣನು ಅರ್ಚನೆಗೈಯುತ್ತಿದ್ದಲ್ಲಿಗೆ ಬಂದು ಅವನು ಲಿಂಗಕ್ಕೇರಿಸಿದ ಪುಷ್ಪಗಳನ್ನೆಲ್ಲ ಕೊಚ್ಚಿಹಾಕಿತು. ಇದಕ್ಕೆ ಕಾರಣವನ್ನು ತಿಳಿದು ಬರಲು ಅವನು ಶುಕಸಾರಣರನ್ನು ಕಳುಹಿಸಿದನು. ಅವರು ಸ್ತ್ರೀಯರೊಂದಿಗೆ ಜಲಕ್ರೀಡೆಯಾಡುತ್ತಿರುವ ಪುರುಷನೊಬ್ಬನು ತನ್ನ ಭುಜಬಲದಿಂದ ನದಿಯನ್ನು ಅಡ್ಡಗಟ್ಟಿರುವನೆಂಬ ಅಚ್ಚರಿಯನ್ನು ನೋಡಿ ಬಂದು ಅರುಹಿದರು. ರಾವಣನು ಅವನೇ ಕಾರ್ತವೀರ್ಯಾರ್ಜುನ ಎಂದು ನಿರ್ಧರಿಸಿ ಯುದ್ಧಕ್ಕಾಗಿ ಅವನಿದ್ದಲ್ಲಿಗೆ ಹೋದನು. ಅಲ್ಲಿಯೇ ಘೋರವಾದ ಯುದ್ಧವು ಬಹಳ ಹೊತ್ತು ನಡೆಯಿತು. ಕೊನೆಗೆ ಅರ್ಜುನನು ತನ್ನ ಬಲವನ್ನೆಲ್ಲ ಬಿಟ್ಟು ರಾವಣನನ್ನು ಗದೆಯಿಂದ ಪ್ರಹರಿಸಿದನು. ಇದರಿಂದ ನೊಂದ ರಾವಣನು ಒಂದೆಡೆ ಕುಳ್ಳಿರಲು ಗರುಡನು ಸರ್ಪವನ್ನು ಹಿಡಿಯುವಂತೆ ಅರ್ಜುನನು ಅವನನ್ನು ಸೆರೆ ಹಿಡಿದು ಮಾಹಿಷ್ಮತಿ ನಗರಕ್ಕೆ ತಂದುಬಿಟ್ಟನು. ರಾವಣ ಬಂಧನವನ್ನು ಕುರಿತು ದೇವತೆಗಳು ಸ್ವರ್ಗಲೋಕದಲ್ಲಿ ಮಾತನಾಡಿಕೊಳ್ಳುತ್ತಿದ್ದುದು ಪುಲಸ್ತ್ಯ ಮುನಿಗಳಿಗೆ ತಿಳಿಯಿತು. ಮೊಮ್ಮಗನ ಮೇಲಿನ ಪ್ರೀತಿಯಿಂದ ಅವನ ಮನಸ್ಸು ಕಲಕಿತು. ಕಾರ್ತವೀರ್ಯಾರ್ಜುನನನ್ನು ನೋಡಲು ಅವರು ಮಾಹಿಷ್ಮತಿಗೆ ಬಂದರು. ರಾಜನು ಅವರನ್ನು ತುಂಬ ಗೌರವದಿಂದ ಸ್ವಾಗತಿಸಿ ಮಧುಪರ್ಕಾದಿಗಳನ್ನು ಕೊಟ್ಟು ಅವರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ತನ್ನಿಂದ ಏನಾಗಬೇಕು ಎಂಬ ವಿನಯದಿಂದ ಪ್ರಶ್ನಿಸಿದನು. ಪುಲಸ್ತ್ಯರು ರಾಜನ ಯೋಗಕ್ಷೇಮವನ್ನು ವಿಚಾರಿಸಿ ಅವನ ಪರಾಕ್ರಮವನ್ನು ಹೊಗಳಿ ರಾವಣನನ್ನು ಬಿಟ್ಟು ಬಿಡುವಂತೆ ಪ್ರಾರ್ಥಿಸಿದರು. ಆಗ ಶ್ರೀರಾಮ ಅರ್ಜುನನು ಒಂದೂ ಮಾತನಾಡದೆ ಅವರ ಆಜ್ಞೆಯಂತೆ ರಾವಣನನ್ನು ಬಿಟ್ಟು ಬಿಟ್ಟನು. ಅಜ್ಜನಿಂದ ಬಿಡಿಸಲ್ಪಟ್ಟ ರಾವಣನು ಲಜ್ಜೆಯಿಂದಲೇ ಅರ್ಜುನನನ್ನು ಆಲಂಗಿಸಿ ಅವನೊಡನೆ ಅಗ್ನಿಸಾಕ್ಷಿಯಾಗಿ ಸಖ್ಯವನ್ನು ಮಾಡಿಕೊಂಡು ಪುಲಸ್ತ್ಯರ ಅನುಮತಿಯನ್ನು ಪಡೆದು ಹೊರಟು ಹೋದನು. ಪುಲಸ್ತ್ಯರೂ ಬ್ರಹ್ಮಲೋಕಕ್ಕೆ ಹಿಂದಿರುಗಿದರು. ಇಷ್ಟಾದರೂ ರಾವಣನು ತನಗೊದಗಿದ ದುರವಸ್ಥೆಯಿಂದ ನಿರ್ವಿಣ್ಣನಾಗದೆ ಕದನ ಕುತೂಹಲದಿಂದ ಅಲೆಯುತ್ತಲೇ ಇದ್ದನು. ಯಾರಾದರೂ ಬಲಶಾಲಿ ಎಂದು ತಿಳಿದರೆ ಸಾಕು, ಅವನ ಬಳಿಗೆ ಹೋಗಿ ಸಮರಾಹ್ವಾನ ನೀಡುತ್ತಿದ್ದನು. ಒಮ್ಮೆ ಕಿಷ್ಕಿಂಧಾ ನಗರಕ್ಕೆ ಹೋಗಿ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸಿದನು. ಅಮಾತ್ಯನಾದ ತಾರನಿಂದ ವಾಲಿಯು ದಕ್ಷಿಣ ಸಮುದ್ರಕ್ಕೆ ಸಂಧ್ಯಾವಂದನೆಗಾಗಿ ಹೋಗಿರುವನೆಂದು ತಿಳಿದು ತಾನೂ ಅಲ್ಲಿಗೆ ಹೋದನು. ಪುಷ್ಪಕ ವಿಮಾನದಿಂದ ಇಳಿದು ವಾಲಿಯ ಹಿಂದಿನಿಂದ ಹೋಗಿ ಅವನನ್ನು ಹಿಡಿಯಬೇಕೆಂದು ಸದ್ದು ಮಾಡದೆ ಅವನ ಬಳಿಗೆ ಹೋದನು. ರಾವಣನ ಸಂಚು ಸಂಧ್ಯಾವಂದನೆಗೆ ಕುಳಿತ ವಾಲಿಗೆ ಅರ್ಥವಾಯಿತು.
ಅವನು ಹಿಡಿಯುವುದಕ್ಕಿಂತ ಮೊದಲು ತಾನೇ ರಾವಣನನ್ನು ಹಿಡಿದು ಅವನು ಸ್ವಲ್ಪವೂ ಅಲುಗಾಡದಂತೆ ಕಂಕುಳಲ್ಲಿ ಇರುಕಿಸಿಕೊಂಡ ವಾಲಿಯು ನಿಧಾನವಾಗಿ ತಾನು ಮಾಡುತ್ತಿದ್ದ ಸಂಧ್ಯಾವಂದನೆಯನ್ನು ಮುಗಿಸಿದನು. ಹಾಗೆಯೇ ಪೂರ್ವ, ಉತ್ತರ, ಪಶ್ಚಿಮ ದಿಕ್ಕುಗಳ ಸಮುದ್ರಗಳಿಗೆ ಹಾರಿ ಹೋಗಿ ಅಲ್ಲಿಯೂ ತನ್ನ ನಿತ್ಯದ ಸಂಧ್ಯಾವಂದನೆಗಳನ್ನು ಮುಗಿಸಿ ಅನಂತರ ಕಿಷ್ಕಿಂಧೆಗೆ ಹಿಂದಿರುಗಿದ ಮೇಲೆಯೇ ರಾವಣನಿಗೆ ಅವನ ಕಂಕುಳಿನಿಂದ ಮುಕ್ತಿ ದೊರಕಿದ್ದು. ವಾಲಿಯ ಈ ಅಪ್ರತಿಮ ಬಲಪರಾಕ್ರಮಗಳಿಂದ ಬಹುವಾಗಿ ಸಂತೋಷಪಟ್ಟ ರಾವಣನು ವಾಲಿಯೊಡನೆ ಅಗ್ನಿಸಾಕ್ಷಿಯಾಗಿ ಸ್ನೇಹವನ್ನು ಮಾಡಿಕೊಂಡನು. ರಾಘವ, ಅಂತಹ ಮಹಾಬಲಶಾಲಿಯಾಗಿದ್ದ ವಾಲಿಯನ್ನು ನೀನು ನಿಮಿಷ ಮಾತ್ರದಲ್ಲಿ ಕೊಂದುಬಿಟ್ಟೆ ಎಂದು ಹೇಳಿದನು.